ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಜನ ನವರಾತ್ರಿಯಲ್ಲಿ ಬನ್ನಿ ವೃಕ್ಷದ ಪೂಜೆಯನ್ನು ಹೇಗೆ ಮಾಡೋದು, ಹಾಗೆ ಬನ್ನಿ ವೃಕ್ಷವನ್ನು ನಾವು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬಹುದಾ ಅಥವಾ ಈ ನವರಾತ್ರಿಯಲ್ಲಿ ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಳ್ಬಹುದಾ ಅಂತ ಕೇಳಿದ್ದೀರಾ. ಹಾಗಾಗಿ ಸರಳವಾಗಿ ಹೇಗೆ ಬನ್ನಿ ವೃಕ್ಷದ ಒಂದು ಪೂಜೆಯನ್ನು ಈ ನವರಾತ್ರಿಯಲ್ಲಿ ಮಾಡಬೇಕು, ಬನ್ನಿ ಮರದ ಇತಿಹಾಸವೇನು, ಹಾಗೆ ಪುರಾಣದಲ್ಲಿ ಮಹತ್ವವೇನು, ಜೊತೆಗೆ ಬನ್ನಿ ವೃಕ್ಷವನ್ನು ಈ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಏನೆಲ್ಲ ಫಲಗಳಿದೆ, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಿದ್ರೆ ಬನ್ನಿ ಮಾಹಿತಿ ನೋಡೋಣ. ನವರಾತ್ರಿ ಸಮಯದಲ್ಲಿ ಅನೇಕ ರೂಪಗಳಲ್ಲಿ ದೇವಿಯನ್ನು ಅರ್ಚಿಸಲಾಗುತ್ತೆ, ಹಾಗೆ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಇದರ ಜೊತೆಯಲ್ಲೇ ಬನ್ನಿ ವೃಕ್ಷಕ್ಕೂ ಕೂಡ ಪೂಜೆಯನ್ನು ಮಾಡಲಾಗುತ್ತೆ. ಸಾಧಾರಣವಾಗಿ ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ವಿಶೇಷವಾದಂಥ ಗೌರವವಿದೆ ಅಂತಲೇ ಹೇಳ್ಬೋದು. ಹಾಗೆ ಬಹುತೇಕ ಎಲ್ಲ ದೇವಾಲಯಗಳಲ್ಲಿ ಅರಳಿ ಮರ ಇದ್ದರೂ ಕೂಡ ಈ ನವಮಿಯಂದು, ಅದರಲ್ಲೂ ನವರಾತ್ರಿಯಲ್ಲಿ ಬರುವಂತಹ ನವಮಿಯಂದು ಶಮಿ ವೃಕ್ಷಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತೆ. ಭಾರತದಾದ್ಯಂತ ಅರಳಿ ಮರಕ್ಕೆ ಎಷ್ಟು ಮಹತ್ವವಿದೆ ಅಷ್ಟೇ ಮಹತ್ವವನ್ನು ಬನ್ನಿ ಮರಕ್ಕೂ ಕೂಡ ಕೊಡಲಾಗುತ್ತೆ. ಬನ್ನಿಯನ್ನು ಶುಭದ ಸಂಕೇತ ಅಂತ ಪೂಜೆಯನ್ನು ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಬನ್ನಿ ಮರವನ್ನು ದಸರಾ ಸಂದರ್ಭಗಳಲ್ಲಿ ಭಕ್ತಿ ಗೌರವಗಳಿಂದ ಪೂಜಿಸಲಾಗುತ್ತೆ. ಅಂದರೆ ಈ ನವರಾತ್ರಿಯಲ್ಲಿ ಬಹಳಷ್ಟು ಒಂದು ವಿಶೇಷವಾಗಿ ಒಂದು ಪೂಜೆಯನ್ನು ಮಾಡಲಾಗುತ್ತೆ. ಬನ್ನಿಯನ್ನು ಶಮಿ ವೃಕ್ಷ ಅಂತ ಕೂಡ ಕರೀಲಾಗುತ್ತೆ. ಅದರ ಎಲೆಗಳನ್ನು ಚಿನ್ನ ಅಂತ ಹೇಳಿ ಭಾವಿಸಲಾಗುತ್ತೆ. ಬನ್ನಿ ಹಬ್ಬ ಅಥವಾ ಬನ್ನಿ ಮುಡಿಯುವುದು ಎಂದು ಕರೆಯುವುದು ಕೂಡ ವಾಡಿಕೆ. ಇದನ್ನು ಬಹಳಷ್ಟು ಅಂದರೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಈ ಒಂದು ಆಚರಣೆಯನ್ನು ಮಾಡಲಾಗುತ್ತೆ. ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಬನ್ನಿ ಮರಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತೆ. ಅದರಲ್ಲೂ ನಿಮಗೆಲ್ಲರಿಗೂ ಗೊತ್ತು, ದಕ್ಷಿಣ ಭಾರತದಲ್ಲಿ ಅದರಲ್ಲೂ ಮೈಸೂರು ಪ್ರಾಂತ್ಯದಲ್ಲಿ ಯಾರೆಲ್ಲ ಇದ್ದೀರಾ ಅವರು ವಿಜಯದಶಮಿಯ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಶಮಿ ವೃಕ್ಷಕ್ಕೆ ಹಾಗೆ ಬನ್ನಿ ಮರಕ್ಕೆ ವಿಶೇಷ ಪೂಜೆಯನ್ನು ಮಾಡಿ ಶಮಿ ಪತ್ರೆಯನ್ನು ಅಥವಾ ಬನ್ನಿ ಎಲೆಗಳನ್ನು ವಿನಿಮಯವನ್ನು ಮಾಡ್ಕೊಳ್ತೀವಿ. ನವರಾತ್ರಿಯಲ್ಲಿ ಬನ್ನಿ ವೃಕ್ಷವನ್ನು ಅಥವಾ ಶಮಿ ವೃಕ್ಷವನ್ನು ಪೂಜೆಯನ್ನು ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ, ಹಾಗೆ ಯಾವೆಲ್ಲ ಫಲಗಳನ್ನು ನಾವು ಪಡಿಬೋದು ಅಂತ ನೋಡೋಣ. ನವರಾತ್ರಿಯಲ್ಲಿ ಶಮಿ ವೃಕ್ಷವನ್ನು ಪೂಜೆಯನ್ನು ಮಾಡೋದ್ರಿಂದ ವಾಸ್ತುದೋಷ ಇರುವಂತಹ ಮನೆಯಲ್ಲಿ ಶಮಿ ವೃಕ್ಷದ ಎಲೆಯನ್ನು ತಂದು ದೇವರ ಮನೆಯಲ್ಲಿ ಇಟ್ಟು ಒಂದು ಪೂಜೆಯನ್ನು ಮಾಡೋದ್ರಿಂದ ವಾಸ್ತುದೋಷ ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಸಂತಾನ ಭಾಗ್ಯ ಇಲ್ಲದವರು ಈ ಶಮಿ ವೃಕ್ಷವನ್ನು ಬೆಳಗಿನ ಸಮಯದಲ್ಲಿ ಪ್ರದಕ್ಷಿಣೆಯನ್ನು ಮಾಡಿದರೆ ಸಂತಾನ ಭಾಗ್ಯವೂ ಕೂಡ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ದೀರ್ಘಕಾಲ ಒಂದು ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಈ ಒಂದು ಬನ್ನಿ ವೃಕ್ಷ ಅಥವಾ ಶಮಿ ವೃಕ್ಷದ ಒಂದು ಪ್ರದಕ್ಷಿಣೆ ಪೂಜೆಯನ್ನು ಮಾಡೋದ್ರಿಂದ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಕಾಣುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಯಾರಿಗೆ ವಿವಾಹದಲ್ಲಿ ಅಡೆತಡೆಗಳಾಗ್ತಿದೆ ಅಂತನ್ನೋರು 48 ದಿನಗಳ ಕಾಲ ಒಂದು ಸಂಕಲ್ಪವನ್ನು ಮಾಡಿ ಈ ವೃಕ್ಷವನ್ನು ಪ್ರದಕ್ಷಿಣೆಯನ್ನು ಹಾಕಿದರೆ ಖಂಡಿತವಾಗ್ಲೂ ವಿವಾಹ ಭಾಗ್ಯ ಕೂಡುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮಾಟ ಮಂತ್ರ ಪ್ರಯೋಗವಾಗಿದ್ದರೆ ಈ ಮರಕ್ಕೆ 21 ದಿನ ಪೂಜೆಯನ್ನು ಮಾಡಿದರೆ ಆ ಮಾಟ ಮಂತ್ರದ ಪ್ರಯೋಗದಿಂದ ಹೊರಬರಬಹುದು ಅಂತ ಹೇಳಲಾಗುತ್ತೆ. ಹಾಗೆ ಯಾರ ಜೀವನದಲ್ಲಿ ಅಡೆತಡೆಗಳಿದೆ, ಹಾಗೆ ಯಾವ ಒಂದು ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂತನ್ನೋರು ಈ ಶಮಿ ವೃಕ್ಷವನ್ನು ಪ್ರದಕ್ಷಿಣೆಯನ್ನು ಮಾಡಿ, ಅದರಲ್ಲೂ ಈ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಂದು ವೃದ್ಧಿ ಕಾಣುತ್ತೆ ಅವರ ಜೀವನದಲ್ಲಿ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಶನಿ ಪರಮಾತ್ಮನ ಸಂಪೂರ್ಣ ಆಶೀರ್ವಾದ ಬೇಕು ಅಂದರೆ, ಹಾಗೆ ಶನೇಶ್ವರನ ಒಂದು ದುಷ್ಪರಿಣಾಮಗಳಾಗಿರ್ಬೋದು ಅಥವಾ ನಿಮ್ಮ ಜಾತಕದಲ್ಲಿ ಶನಿಯ ದೋಷಗಳಿದ್ರೆ ಅದೆಲ್ಲದರ ನಿವಾರಣೆಗಾಗಿ ಬನ್ನಿ ಮರದ ಒಂದು ಪೂಜೆಯನ್ನು ಮಾಡೋದ್ರಿಂದ, ಹಾಗೆ ಬನ್ನಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಶನಿ ದೋಷ ನಿವಾರಣೆ ಆಗಿರ್ಬೋದು, ಶನಿ ಸಾಡೆ ಸಾತಿಯ ಒಂದು ಪರಿಣಾಮಗಳಾಗಿರ್ಬೋದು, ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಯಾರು ನವರಾತ್ರಿಯಲ್ಲಿ ಶಮಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡ್ತಾರೆ, ಹಾಗೆ ಪೂಜೆಯನ್ನು ಮಾಡ್ತಾರೆ, ಅವರ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಹಾಗೆ ಸಾಲ ಬಾಧೆ ಆಗಿರ್ಬೋದು ಅಥವಾ ಹಣದ ಸಮಸ್ಯೆಗಳೇನಿರುತ್ತೆ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳನ್ನು ಎದುರಿಸಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಒಳ್ಳೆಯ ಒಂದು ಪರಿಹಾರ ರೂಪದಲ್ಲಿ ಇದು ಸಹಾಯ ಆಗುತ್ತೆ. ಹಾಗೆ ಯಾರಿಗೆ ಕೇತು ದಶೆ ನಡೀತಿದೆ ಅಥವಾ ಕೇತುವಿನ ಒಂದು ಕೆಟ್ಟ ಪರಿಣಾಮಗಳನ್ನು ನೀವು ನಿಮ್ಮ ಜಾತಕದಲ್ಲಿ ಎದುರಿಸಿದ್ರೆ, ಯಾಕಂದರೆ ಕೇತುವಿಗೆ ಅಧಿದೇವತೆ ಬಂದು ವಿಘ್ನೇಶ್ವರ ಅಂದರೆ ಗಣೇಶ. ಹಾಗಾಗಿ ಗಣೇಶನಿಗೆ 21 ಶಮಿ ಪತ್ರೆಗಳನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ, ಹಾಗೆ ಓಂ ಇಭವಕ್ತ್ರಾಯ ನಮಃ ಶಮಿಪತ್ರಂ ಸಮರ್ಪಯಾಮಿ ಅಂತ ಹೇಳಿ 21 ಪತ್ರೆಗಳನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಕೇತುವಿನ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಗಣೇಶನ ಆಶೀರ್ವಾದವೂ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಅಡೆತಡೆಗಳ ನಿವಾರಕನಾದಂತಹ ವಿಘ್ನೇಶ್ವರನಿಗೆ, ಹಾಗೆ ಅಡೆತಡೆಗಳನ್ನು ನಿವಾರಣೆಯನ್ನು ಮಾಡುವಂತಹ ದುರ್ಗಾದೇವಿಗೆ, ಜೊತೆಗೆ ಶ್ರೀರಾಮನ ರಕ್ಷೆ ಸಿಗಲಿ ಅಂತ ನಾವು ಈ ನವರಾತ್ರಿಯಲ್ಲಿ ಶಮಿ ವೃಕ್ಷದ ಪ್ರದಕ್ಷಿಣೆ ಆಗಿರ್ಬೋದು ಅಥವಾ ಬನ್ನಿ ಮರದ ಪೂಜೆಯನ್ನು ಮಾಡಲೇಬೇಕು. ಬನ್ನಿ ಮರದ ಮಹತ್ವವೇನು, ಹಾಗೆ ಪುರಾಣದ ಕಥೆ ಏನು ಹೇಳುತ್ತೆ ಎಂಬುದರ ಮಾಹಿತಿಯನ್ನು ನೋಡೋಣ. ಪುರಾಣದ ಪ್ರಕಾರ ಮಹಾತಪಸ್ವಿಯಾದಂತಹ ಜಾರ್ವ ಮತ್ತು ಆತನ ಪತ್ನಿ ಸಮೇಧಾರಿಗೆ ಶಮಿಕಾ ಹೆಸರಿನ ಪುತ್ರಿ ಇರ್ತಾಳೆ. ಆಕೆಯನ್ನ ಧೌಮ್ಯ ಋಷಿಯ ಪುತ್ರ ಹಾಗೆ ಕೌಶಿಕ ಮಹರ್ಷಿಯ ಶಿಷ್ಯನಾಗಿದ್ದಂತಹ ಮಂದಾರನಿಗೆ ಕೊಟ್ಟು ವಿವಾಹವನ್ನ ಮಾಡ್ತಾರೆ. ಕೆಲ ದಿನಗಳ ನಂತರ ನವದಂಪತಿ ವಾಯುವಿಹಾರಕ್ಕೆ ಹೋಗಿದ್ದಾಗ ವನದಲ್ಲಿ ಭೃಶುಂಡಿ ಅಂದರೆ ಸೊಂಡಿಲನ್ನು ಹೊಂದಿದ್ದಂತಹ ಮುನಿಯನ್ನ ನೋಡ್ತಾರೆ. ಮುನಿಯ ವಿಚಿತ್ರ ರೂಪವನ್ನು ಕಂಡು ಅವರಿಗೆ ಎಲ್ಲಿಲ್ಲದ ನಗು ಬರುತ್ತದೆ. ಇದನ್ನು ನೋಡಿದಂತಹ ಭೃಶುಂಡಿ ಮುನಿ ನನ್ನನ್ನು ನೋಡಿ ನಕ್ಕಿದ್ದು ಏಕೆ ಎಂದು ಪ್ರಶ್ನಿಸುತ್ತಾರೆ. ಮುನಿ ಪ್ರಶ್ನೆ ಕೇಳಿದರೂ ಕೂಡ ದಂಪತಿ ಮಾತ್ರ ನಗುತ್ತಲೇ ಇರ್ತಾರೆ. ತನ್ನನ್ನು ಅಪಹಾಸ್ಯ ಮಾಡಿದ್ದಕ್ಕೆ ಕೋಪಗೊಂಡ ಭೃಶುಂಡಿ ಮುನಿ, ನೀವು ಯಾವುದೇ ಪ್ರಾಣಿಗೂ ಉಪಯೋಗಕ್ಕೆ ಬಾರದಂತಹ ಮರಗಳಾಗಿ ಅಂತ ಶಾಪವನ್ನು ಕೊಡ್ತಾರೆ.
ಕೂಡಲೇ ದಂಪತಿಗೆ ತಮ್ಮ ತಪ್ಪಿನ ಅರಿವಾಗಿ ಮುನಿಯ ಪಾದಕ್ಕೆ ಬಿದ್ದು ಕ್ಷಮೆಯನ್ನು ಕೇಳ್ತಾರೆ. ತಮ್ಮ ಶಾಪ ವಿಮೋಚನೆ ಆಗುವುದು ಹೇಗೆ ಎಂದು ಋಷಿಯ ಬಳಿಯಲ್ಲಿ ಅಂಗಲಾಚುತ್ತಾರೆ. ಆಗ ಭೃಶುಂಡಿ ಮುನಿಯು ನಿಮಗೆ ಗಣಪತಿ ಅನುಗ್ರಹವಾದ ಮೇಲೆಯೇ ಶಾಪ ವಿಮೋಚನೆ ಆಗುತ್ತದೆ ಅಂತ ಉತ್ತರವನ್ನು ಕೊಡ್ತಾರೆ. ಮುನಿಯ ಶಾಪದಂತೆ ಶಮಿಕಾಳು ಶಮಿ ವೃಕ್ಷವಾಗಿ, ಮಂದಾರನು ಮಂದಾರ ವೃಕ್ಷವಾಗಿ ಪರಿವರ್ತನೆ ಆಗ್ತಾರೆ. ಬಹಳ ಸಮಯವಾದರೂ ದಂಪತಿ ಮನೆಗೆ ಬಾರದಿದ್ದಾಗ ಶಮಿಕಾಳ ತಂದೆ ತಾಯಿ ಕಾಡಿನೊಳಗೆ ಬರ್ತಾರೆ. ಅಲ್ಲಿ ಅವರು ಎರಡು ವಿಚಿತ್ರವಾದ ಮರಗಳನ್ನು ಕಂಡು ಭೃಶುಂಡಿ ಮುನಿಯನ್ನು ವಿಚಾರಿಸಿದಾಗ ನಡೆದ ಸಂಗತಿಯನ್ನು ತಿಳಿಸ್ತಾರೆ. ಮಗಳು ಮತ್ತು ಅಳಿಯನ ಶಾಪ ವಿಮೋಚನೆಗಾಗಿ ದುರ್ವಾಸ ಮುನಿ ಹೇಳಿಕೊಟ್ಟಿದ್ದಂತಹ ಗಣೇಶ ಮಂತ್ರವನ್ನು ಜಾರ್ವ ಸಮೇಧ ದಂಪತಿ ಪಠಣೆಯನ್ನು ಮಾಡಲು ಪ್ರಾರಂಭಿಸ್ತಾರೆ. ಸ್ವಲ್ಪ ಸಮಯದ ಬಳಿಕ ಗಣಪತಿ ದೇವರು ಪ್ರತ್ಯಕ್ಷನಾಗಿ ಶಾಪ ವಿಮೋಚನೆಯನ್ನು ಮಾಡ್ತಾನೆ. ಮರವಾಗಿದ್ದಂತಹ ಶಮಿಕ ಮತ್ತು ಮಂದಾರ ಮೊದಲಿನಂತೆ ಆಗ್ತಾರೆ. ಹಾಗಾಗಿ ನಾನು ಈ ಮೊದಲೇ ಹೇಳಿದ್ದು, ವಿಘ್ನೇಶ್ವರನಿಗೆ 21 ಶಮಿ ಪತ್ರೆಗಳನ್ನು ಅರ್ಪಣೆಯನ್ನು ಮಾಡೋದ್ರಿಂದ ವಿಘ್ನೇಶ್ವರನ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ. ಇನ್ನು ರಾಮಾಯಣ ಮಹಾಭಾರತದಲ್ಲೂ ಕೂಡ ಶಮಿ ವೃಕ್ಷದ ಪೂಜೆಯ ಒಂದು ಮಹತ್ವವನ್ನು ಕೂಡ ತಿಳಿಸಲಾಗಿದೆ. ತ್ರೇತಾಯುಗದಲ್ಲಿ ರಾಮನು ಲಂಕೆಗೆ ಹೋಗುವಾಗ ಶಮಿ ಪೂಜೆ ಮಾಡಿದನೆಂಬ ಕಥೆ ಇದೆ. ಹಾಗೆ ಆದ್ದರಿಂದಲೇ ರಾವಣನನ್ನು ಗೆದ್ದು ಬಂದನೆಂದು ಕೂಡ ರಾಮಾಯಣದಲ್ಲಿ ಹೇಳಲಾಗುತ್ತದೆ. ಹಾಗೆ ಶಮಿ ಪತ್ರೆಯು ಶ್ರೀರಾಮನಿಗೆ ಬಹಳ ಪ್ರಿಯವಾದದ್ದು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಮಹಾಭಾರತದಲ್ಲಿಯೂ ಕೂಡ ಬನ್ನಿ ವೃಕ್ಷದ ಉಲ್ಲೇಖವಿದೆ. ಪಾಂಡವರು ವನವಾಸಕ್ಕೆ ಹೋಗುವ ಮೊದಲು ತಮ್ಮ ಆಯುಧಗಳನ್ನು ಒಂದು ಮೂಟೆಯಲ್ಲಿ ಕಟ್ಟಿ ಅದನ್ನು ಶಮಿ ವೃಕ್ಷದ ಮೇಲೆ ಇರಿಸಿದ್ದರು. ವನವಾಸ ಮುಗಿಯುವವರೆಗೂ ಕೂಡ ಆಯುಧಗಳನ್ನು ರಕ್ಷಿಸಲು ಶಮಿ ವೃಕ್ಷವನ್ನು ಪೂಜಿಸಲಾಯಿತು. ವನವಾಸದ ನಂತರ ಬಂದು ಈ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಿ ಆಯುಧಗಳನ್ನು ತೆಗೆದುಕೊಂಡು ಆ ಆಯುಧಗಳ ಸಹಾಯದಿಂದ ಕೌರವರ ವಿರುದ್ಧ ಹೋರಾಡಿ ಗೆದ್ದರು ಎಂದು ಹೇಳಲಾಗುತ್ತದೆ. ಹೀಗೆ ಅಂದಿನಿಂದ ಶಮಿ ವೃಕ್ಷವನ್ನು ಪೂಜೆಯನ್ನು ಮಾಡಿದರೆ ಎಂದಿಗೂ ಸೋಲಿಲ್ಲ ಎಂಬುದು ಜನರ ನಂಬಿಕೆಯಾಗಿದೆ. ಹಾಗಿದ್ರೆ ಈ ನವರಾತ್ರಿಯಲ್ಲಿ ಹೇಗೆ ಬನ್ನಿ ಮರದ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವೆಲ್ಲ ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ಒಂದು ಪೂಜಾ ವಿಧಾನ ಇರುತ್ತೆ ಅಂತ ನೋಡೋಣ. ಮೊದಲನೇದಾಗಿ, ಬಹಳಷ್ಟು ಜನ ನಾವು ಇರುವಂಥ ಪ್ರದೇಶದಲ್ಲಿ ಬನ್ನಿ ಮರ ಇಲ್ಲ ಅಥವಾ ಶಮಿ ವೃಕ್ಷ ಇಲ್ಲ, ನಾವು ಅರಳಿ ಮರಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೋದಾ ಅಂತ ಕೇಳ್ತೀರಾ. ಇದಕ್ಕೆ ಉತ್ತರ ಖಂಡಿತವಾಗ್ಲೂ ಮಾಡಬಹುದು. ಆದರೆ ನೀವು ಬನ್ನಿ ಮರದ ಪೂಜೆಯನ್ನು ಏನು ಈ ನವರಾತ್ರಿಯಲ್ಲಿ ಮಾಡಬೇಕು, ನವರಾತ್ರಿಯಲ್ಲಿ ಪೂಜೆಯನ್ನು ಬನ್ನಿ ಮರದ ಪೂಜೆಯಿಂದ ಪಡೆಯುವಂತಹ ಫಲವನ್ನು ಏನು ಪಡಿಬೇಕು ಅಂತ ಅನ್ಕೋತೀರಾ, ಅದು ಅರಳಿ ಮರದಿಂದ ನಿಮಗೆ ಸಿಗಲ್ಲ. ಅಂದರೆ ಅರಳಿ ಮರದಲ್ಲಿ ಸಿಗುವಂತಹ ಫಲ ಏನಿದೆ ಅದು ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಆದರೆ ಶಮಿ ವೃಕ್ಷದ ಬದಲಾಗಿ ನೀವು ಅರಳಿ ಮರವನ್ನು ಮಾಡಿಕೊಂಡ್ರೆ ಶಮಿ ವೃಕ್ಷದ ಫಲ ಸಿಗಲ್ಲ. ಬದಲಾಗಿ ಅರಳಿ ಮರದ ಒಂದು ಏನು ಮಹತ್ವವಿದೆ, ಅರಳಿ ಮರದಲ್ಲಿ ಇರುವಂತಹ ಪೂಜೆಯಿಂದ ನಿಮಗೆ ಸಿಗುವಂಥ ಏನೆಲ್ಲ ಫಲಗಳಿದೆ ಅದು ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ನೀವು ಸಾಧ್ಯ ಆದರೆ ಶಮಿ ವೃಕ್ಷದ ಒಂದು ಪೂಜೆಯನ್ನು ಮಾಡಿ, ಅಥವಾ ಸಿಗಲಿಲ್ಲ ಅಂದರೆ ಅರಳಿ ಮರಕ್ಕೆ ಈ ನವರಾತ್ರಿಯಲ್ಲಿ ಅರಳಿ ಮರವನ್ನು ನೀವು ಪೂಜೆಯನ್ನು ಮಾಡ್ತೀವಿ ಅಥವಾ ಅಶ್ವತ್ಥ ವೃಕ್ಷವನ್ನು ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಬೇಕಿದ್ರೆ ಮಾಡಬಹುದು. ಆದರೆ ಅದನ್ನು ಬನ್ನಿ ಮರದ ಪೂಜೆ ಅಂತ ಹೇಳೋಕೆ ಆಗಲ್ಲ. ಇನ್ನು ಬನ್ನಿ ಮರದ ಪೂಜೆಗೆ ನೀವು ಬೆಳಗಿನ ಸಮಯದಲ್ಲೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿ ಪ್ರದಕ್ಷಿಣೆ ಪೂಜೆ ಎಲ್ಲವನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಸೂರ್ಯೋದಯದ ಮುಂಚೆನೇ ಪೂಜೆಯನ್ನು ಮುಗಿಸ್ಕೊಂಡು ಬರಬೇಕಾಗತ್ತೆ. ಅದರ ನಂತರ ನೀವು ಮನೆಗೆ ಬಂದು ಬೇಕಿದ್ರೆ ಮನೆಯಲ್ಲಿ ಪೂಜೆಯನ್ನೆಲ್ಲ ಮಾಡ್ಕೊಳ್ಬೋದು. ಯಾಕಂದರೆ ಅಕ್ಟೋಬರ್ 3ನೇ ತಾರೀಕು ಒಂದು ನವರಾತ್ರಿಯ ಮೊದಲನೇ ದಿನ ಇರೋದ್ರಿಂದ ಮನೆಯಲ್ಲಿ ಯಾರು ಕಲಶ ಸ್ಥಾಪನೆಯನ್ನು ಮಾಡ್ಕೊತೀರಾ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಪೂಜೆಯನ್ನೆಲ್ಲ ಬೇಕಿದ್ರೆ ಮುಗಿಸ್ಕೊಂಡು ಬಂದು ನಂತರ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೋದು. ಅಂದರೆ ಮೊದಲು ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ತುಳಸಿ ಪೂಜೆಯನ್ನು ಮಾಡಿಟ್ಟು ನಂತರ ನೀವು ಹೋಗಿ ಶಮಿ ವೃಕ್ಷದ ಒಂದು ಪೂಜೆಯನ್ನು ಮಾಡ್ಕೊಂಡು ಬಂದು ಅದರ ನಂತರ ಬಂದು ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೋದು. ಈ ಪ್ರಕಾರವಾಗೂ ಕೂಡ ಮಾಡ್ಕೊಳ್ಬೋದು. ನಿಮಗೆ ಮೊದಲನೇ ದಿನ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಎರಡನೇ ದಿನದಿಂದ ಯಾಕಂದರೆ ಕಲಶ ಎಲ್ಲ ಸ್ಥಾಪನೆ ಆಗಿರುತ್ತೆ ಮತ್ತು ನೀವು ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬಂದು ಪ್ರತಿನಿತ್ಯ ಬೇಕಿದ್ದರೆ ಉಳಿದಂತಹ ಪೂಜೆ ಎಲ್ಲವನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಬಹಳಷ್ಟು ಜನ ಶಮಿ ವೃಕ್ಷದ ಪ್ರದಕ್ಷಿಣೆಗೆ ಅಥವಾ ಬನ್ನಿ ವೃಕ್ಷದ ಪ್ರದಕ್ಷಿಣೆ ಪೂಜೆಗೆ ಪ್ರತಿದಿನ ತಲೆ ಸ್ನಾನ ಮಾಡಬೇಕಾ ಅಂತ ಕೇಳ್ತೀರಾ. ಹಾಗೆ ಕೆಲವೊಬ್ಬರು ತಲೆ ಸ್ನಾನದ ಅಗತ್ಯವಿಲ್ಲ, ಗಂಗೆ ದೇವಿ ಇರ್ತಾರೆ, ಹಾಗಾಗಿ ಪ್ರತಿದಿನ ತಲೆ ಸ್ನಾನ ಅಗತ್ಯ ಇಲ್ಲ ಅಂತ ಕೂಡ ಕೆಲವರು ಕಮೆಂಟ್ ಮಾಡ್ತೀರಾ. ಆದರೆ ಕೆಲವೊಂದು ವ್ರತಗಳಾಗಿರ್ಬೋದು ಅಥವಾ ಕೆಲವೊಂದು ವಿಶೇಷ ಆರಾಧನೆ ಆಗಿರ್ಬೋದು, ನಾವು ಅಂತಹ ದಿನಗಳಲ್ಲಿ ತಲೆ ಸ್ನಾನವನ್ನು ಮಾಡಬಹುದು ಅಂತ ಶಾಸ್ತ್ರವು ಕೂಡ ಹೇಳಲಾಗುತ್ತೆ. ಹಾಗಾಗಿ ಬನ್ನಿ ಮರದ ಒಂದು ಪ್ರದಕ್ಷಿಣೆ ಆಗಿರ್ಬೋದು ಅಥವಾ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಗೆ ನಾವು ತಲೆ ಸ್ನಾನ ಮಾಡಿಕೊಂಡೇ ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಮನೆಗೆ ಬಂದು ನವರಾತ್ರಿಯಲ್ಲಿ ನಾವು ಪ್ರತಿದಿನವೂ ಕೂಡ ವಿಶೇಷವಾಗಿ ನವದುರ್ಗೆಯರನ್ನು ಆರಾಧನೆಯನ್ನು ಮಾಡೋದ್ರಿಂದ ಪ್ರತಿದಿನವೂ ಕೂಡ ತಲೆ ಸ್ನಾನ ಮಾಡೇ ನಾವು ಪೂಜೆಯನ್ನೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ವಿಶೇಷ ವ್ರತಗಳಲ್ಲಿ ಪೂಜೆಗಳಲ್ಲಿ ನಾವು ಮಂಗಳ ಸ್ನಾನ ಅಂತ ಹೇಳಿ ತಲೆ ಸ್ನಾನವನ್ನು ಮಾಡ್ಕೊಳ್ಬಹುದು. ಇನ್ನು ಪೂಜಾ ವಿಧಾನ ಹೇಗೆ ಅಂತ ನೋಡಿದ್ರೆ, ಪೂಜಾ ವಿಧಾನಕ್ಕೆ ನೀವು ಮನೆಯಲ್ಲೇ ಒಂದು ತಟ್ಟೆಯಲ್ಲಿ ಸ್ಟೀಲ್ ಪಾತ್ರೆಗಳನ್ನು ಬಳಸಬೇಡಿ, ಬದಲಾಗಿ ಹಿತ್ತಾಳೆ ಆಗಿರ್ಬೋದು ಅಥವಾ ತಾಮ್ರ ಆಗಿರ್ಬೋದು, ಈ ರೀತಿ ಒಂದು ತಟ್ಟೆಯನ್ನು ತೆಗೆದುಕೊಂಡು ಹೋದರೆ ಬಹಳ ಒಳ್ಳೆಯದು. ಇನ್ನು ಪೂಜಾ ಸಾಮಗ್ರಿಗಳು ಏನೇನು ಬೇಕು ಅಂದರೆ, ಮೊದಲಿಗೆ 2 ತುಪ್ಪದ ದೀಪಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನೀವು ತುಪ್ಪದ ದೀಪವನ್ನು ಅಲ್ಲಿ ಹೋಗಿ ಅಂದರೆ ಶಮಿ ವೃಕ್ಷದ ಒಂದು ಸ್ಥಳಕ್ಕೆ ಹೋಗಿ ಅಲ್ಲೇ ಕುಳಿತುಕೊಂಡು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರದ ತುಪ್ಪದ ದೀಪವನ್ನು ಹಚ್ಕೊಂಡು ಆರತಿಯನ್ನು ಮಾಡಬಹುದು. ಹಾಗಾಗಿ 2 ತುಪ್ಪದ ದೀಪಗಳನ್ನು ರೆಡಿ ಮಾಡಿಟ್ಕೊಳ್ಳಿ. ಜೊತೆಗೆ ಕರ್ಪೂರಕ್ಕೆ ಆರತಿಯು ಕೂಡ ಬೇಕು. ಜೊತೆಗೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ, ಗೆಜ್ಜೆ ವಸ್ತ್ರ, ಹಾಗೆ ಹೂವು ಮತ್ತು ಸರಳವಾಗಿ ಯಾವುದೇ ಒಂದು ನೈವೇದ್ಯವನ್ನು ನೀವು ಇಟ್ಕೊಳ್ಬಹುದು. ಸಕ್ಕರೆ, ಹುರುಗಡಲೆ ನೈವೇದ್ಯವನ್ನಾದರೂ ಇಟ್ಕೊಳ್ಬಹುದು ಅಥವಾ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೀವು ನೈವೇದ್ಯಗಳನ್ನು ಇಟ್ಕೊಳ್ಬಹುದು. ಹಾಗೆ ಯಾರು ಅಂದರೆ ಮೊದಲನೇ ದಿನವೇ ಹೋಗಿ ನಾವು ಪ್ರತಿ ದಿನವೂ ಕೂಡ ತೆಗೆದುಕೊಂಡೋಗಿ ಅಂದರೆ ತಾಂಬೂಲವನ್ನು ಇಟ್ಟು ದೇವಿಗೆ ಸಮರ್ಪಣೆಯನ್ನು ಮಾಡ್ತೀವಿ ಅಂತಂದರೂ ಕೂಡ ಮಾಡ್ಕೊಳ್ಬೋದು. ಅಥವಾ ನೀವು ಕಡೆಯ ದಿನ ಏನಿರುತ್ತೆ, 9 ದಿನಗಳು ಮುಗಿದ ನಂತರ ವಿಜಯದಶಮಿ ದಿನ ಏನಿರುತ್ತೆ ಅವತ್ತು ಬೇಕಿದ್ದರೆ ಅಲ್ಲಿ ಹೋಗಿ ಮುತ್ತೈದೆಯರಿಗೆ ಕುಂಕುಮವನ್ನೆಲ್ಲ ಕೊಟ್ಟು ತಾಂಬೂಲವನ್ನು ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ತಾಂಬೂಲವನ್ನು ಕೊಟ್ಟು ಉಡಿ ತುಂಬಿ ಕೂಡ ಬರಬಹುದು. ಅದು ನಿಮ್ಮ ಅನುಕೂಲ. ನೀವು ಮೊದಲನೇ ದಿನ ಪ್ರತಿ ದಿನವೂ ಕೂಡ ಮಾಡಬಹುದು, ಅಥವಾ ಕಡೆಯ ದಿನವೇ 9 ಜನರಿಗೆ ಒಂದು ತಾಂಬೂಲವನ್ನು ಕೂಡ ಕೊಡಬಹುದು. ಇನ್ನು ಪೂಜಾ ವಿಧಾನದ ಒಂದು ವಿಚಾರಕ್ಕೆ ಬಂದರೆ ಮೊದಲು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪ ಇಲ್ಲದೆ ಪೂಜೆ ಇಲ್ಲ. ಹಾಗಾಗಿ ಮೊದಲು ಸಂಕಲ್ಪವನ್ನು ನೀವು ಮನೆಯಲ್ಲಿ ಒಂದು ಕುಲದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಇಲ್ಲಿಂದ ಹೊರಟು ನೀವು ಅಲ್ಲಿ ಕುಳಿತುಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನೀವು ಶಮಿ ವೃಕ್ಷದ ಕೆಳಗೆ ಕುಳಿತುಕೊಂಡು, ನಾನು ನವರಾತ್ರಿಯ ಪ್ರಯುಕ್ತವಾಗಿ 9 ದಿನಗಳ ಕಾಲ ನಾನು ನವದುರ್ಗೆಯರ ಸ್ವರೂಪವಾದಂತಹ ಹಾಗೆ ಶಕ್ತಿಯ ಸ್ವರೂಪವಾದಂತಹ ನಿನ್ನ ಪೂಜೆ ಮತ್ತು ಪ್ರದಕ್ಷಿಣೆ ನಮಸ್ಕಾರವನ್ನು ನಾನು ನನ್ನ ಯಥಾಶಕ್ತಿ ಅನುಸಾರವಾಗಿ ನಿನಗೆ ಸಮರ್ಪಣೆಯನ್ನು ಮಾಡ್ತೀನಿ ಅಂತ ಹೇಳಿ ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆ ನೀರನ್ನು ಬಿಡಬೇಕಾಗುತ್ತೆ. ನಂತರ ನೀವು ಶಮಿ ವೃಕ್ಷದ ಹತ್ತಿರ ಹೋಗಿ ನೀವು ಮೊದಲು ನೀರನ್ನು ಸಮರ್ಪಣೆಯನ್ನು ಮಾಡಬೇಕು. ನೀರನ್ನು ಸಮರ್ಪಣೆಯನ್ನು ಮಾಡಿದ ನಂತರ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಗೆಜ್ಜೆ ವಸ್ತ್ರ ಆದಮೇಲೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಕೂಡ ಸಮರ್ಪಣೆಯನ್ನು ಮಾಡಬೇಕು. ಜೊತೆಗೆ ಹೂವನ್ನು ಕೂಡ ಮುಡಿಸಿ ನೀವು ಧೂಪ ದೀಪವೆಲ್ಲವನ್ನು ಕೂಡ ಮಾಡಬೇಕು. ಕಡೆಯದಾಗಿ ನೈವೇದ್ಯವನ್ನು ಕೂಡ ಮಾಡಿ ಕರ್ಪೂರದ ಆರತಿಯನ್ನು ಮಾಡಿ 9 ಪ್ರದಕ್ಷಿಣೆಗಳನ್ನು ಹಾಕಿ ಪಂಚಾಂಗ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಇದರ ನಂತರ ನೀವು ಶಮಿ ವೃಕ್ಷದ ಬಳಿಗೆ ಹೋಗಿ ದುರ್ಗಾ ಮಾತೆಯ ಸ್ವರೂಪವಾದಂತಹ ನಿನ್ನನ್ನು ನನ್ನ ಯಥಾಶಕ್ತಿ ನನಗೆ ಗೊತ್ತಿರೋ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಸಲ್ಲಿಸಿದ್ದೀನಿ. ಈ ಪೂಜೆಯಲ್ಲಿ ಏನೇ ಒಂದು ಲೋಪದೋಷಗಳಿದ್ದರೆ ಕ್ಷಮೆ ಮಾಡು ಅಂತ ಹೇಳಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ಹಾಗೆ ಶಮಿ ವೃಕ್ಷದ ಕೆಳಗಡೆನೆ ಕುಳಿತುಕೊಂಡು ನೀವು ಸರಳವಾಗಿ ಈಗ ಹೇಳ್ಕೊಡುವಂಥ ಶ್ಲೋಕವನ್ನು 9 ಬಾರಿ ಪಠಣೆಯನ್ನು ಮಾಡಿ ನೀವು ನಮಸ್ಕಾರವನ್ನು ಹಾಕಿ ಮನೆಗೆ ಬಂದು ನಿಮ್ಮ ಒಂದು ಮುಂದಿನ ಪೂಜೆ ಎಲ್ಲ ಏನಿದೆ ಅದನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಬಹುದು. ಇದು ಶಮಿ ವೃಕ್ಷದ ಪೂಜೆ ಅಥವಾ ಬನ್ನಿ ವೃಕ್ಷದ ಪೂಜೆಯಾಗಿತ್ತು. ಹಾಗೆ ಬಹಳಷ್ಟು ಜನ ಕೇಳ್ತೀರಾ, ಶಮಿ ವೃಕ್ಷ ನಮ್ಮ ಮನೆಯಲ್ಲಿಲ್ಲ, ನಾವು ಆ ಪಾಟ್ಗಳಲ್ಲಿ ತಂದು ಬೆಳೆಸ್ಕೊಳ್ಬೋದಾ ಅಂತ ಕೂಡ ಕೇಳ್ತೀರಾ. ಶಮಿ ವೃಕ್ಷವನ್ನು ತಂದಿಟ್ಟು ಮನೆಯಲ್ಲಿ ಪೂಜೆಯನ್ನು ನೀವು ಮಾಡ್ಕೊಳ್ತೀನಿ ಅಂದರೆ ಬಹಳಷ್ಟು ಮುಟ್ಟು ಮೈಲಿಗೆ ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ, ಬಹಳಷ್ಟು ಮಡಿಯನ್ನು ಪಾಲನೆಯನ್ನು ಮಾಡಬೇಕಾಗತ್ತೆ. ನಾವು ಅಂದರೆ ಸಾಮಾನ್ಯವಾಗಿ ಯಾರ ಮನೆಯಲ್ಲಿ ಅತಿ ಹೆಚ್ಚು ಒಂದು ಮಡಿ ಮೈಲಿಗೆ ಅಥವಾ ಒಂದು ಪೂಜೆ ಆಗಿರ್ಬೋದು ಅಥವಾ ಆಹಾರ ವಿಹಾರದ ಒಂದು ಕ್ರಮ ಆಗಿರ್ಬೋದು, ಅದೆಲ್ಲವನ್ನು ಕೂಡ ಪಾಲನೆಯನ್ನು ಮಾಡ್ತೀರಾ, ಅವರು ಖಂಡಿತವಾಗ್ಲೂ ನೀವು ತಂದಿಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಆದರೆ ಮನೆಯಲ್ಲಿ ಮಾಂಸಾಹಾರದ ಒಂದು ಅಡುಗೆಗಳಾಗಿರ್ಬೋದು ಅಥವಾ ಮಾಂಸಾಹಾರ ಸೇವನೆಯನ್ನು ಮಾಡೋರಾಗಿರ್ಬೋದು ಅಥವಾ ಮನೆಯಲ್ಲಿ ಮುಟ್ಟಾದಂಥ ಮಹಿಳೆಯರು ಅದರ ನೆರಳು ಬಿದ್ದರೂ ಕೂಡ ಅದು ನಮಗೆ ಶಾಪವಾಗಿ ಕಾಡುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಬಹಳಷ್ಟು ನಿಯಮಗಳನ್ನು ನಾವು ಮಾಡ್ತೀವಿ ಅಂತ ಅನ್ನೋರು ಬೇಕಿದ್ದರೆ ಮಾಡಿ, ಅಥವಾ ಇಲ್ಲ ಅಂದರೆ ದಯವಿಟ್ಟು ಅದನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ನಾವು ನಮಗಿರುವಂಥ ಶಾಪ ಆಗಿರ್ಬೋದು ಅಥವಾ ತೊಂದರೆಗಳು ನಿವಾರಣೆ ಆಗಲಿ ಅಂತ ಹೇಳಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ನಾವು ಅದನ್ನು ತಂದು ಹೇಗೆಂದರೆ ಹಾಗೆ ಇಟ್ಟು ಪೂಜೆಯನ್ನು ಮಾಡದೆ ಸರಿಯಾಗಿ ಒಂದು ಆಚರಣೆಗಳನ್ನು ಮಾಡದೇ ಇದ್ದಾಗ ನಮಗೆ ಪೂಜೆಯ ಫಲ ಒಂದು 9 ದಿನ ಸಿಕ್ಕೋಕ್ಕಿಂತ ಪ್ರತಿದಿನವೂ ಕೂಡ ನಮಗೆ ಶಾಪವಾಗಿ ಬದಲಾಗೋದು ಬೇಡ ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ನು ಯಾವ ಮಂತ್ರವನ್ನು ಹೇಳ್ಕೊಳ್ಬೋದು ಅಂತ ನೋಡಿದ್ರೆ, ಶಮಿ ವೃಕ್ಷದ ಪ್ರದಕ್ಷಿಣೆಯೆಲ್ಲ ಹಾಕೊಂಡು ಬಂದು ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಬನ್ನಿ ಮರದ ಕೆಳಗೆ ಕುಳಿತುಕೊಂಡು ನೀವು ಈ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಜಯಂತಿ ಮಂಗಲ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಶಿವ ಕ್ಷಮ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ. ಈ ಮಂತ್ರವನ್ನು ಹೇಳಿಕೊಂಡು ನಂತರ ಶಮಿ ಶಮೀಯತೆ ಪಾಪಂ ಶಮಿ ಶತ್ರುವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಾಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯ ತತ್ರ ನಿರ್ವಿಘ್ನಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ಈ ಮಂತ್ರವನ್ನು ಹೇಳ್ಕೊಳ್ಬೇಕು. 9 ಬಾರಿ ಈ ಮಂತ್ರವನ್ನು ಹೇಳಿಕೊಂಡು ನೀವು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ ಮನೆಗೆ ಬರಬಹುದು. ನಂತರ ಬಂದು ಮನೆಯಲ್ಲಿ ಯಾವ ರೀತಿ ನೀವು ಪೂಜೆಯನ್ನು ಮಾಡ್ಕೊಳ್ತೀರಾ ಆ ರೀತಿಯಲ್ಲಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಸಂಪೂರ್ಣವಾಗಿ ನವರಾತ್ರಿಯಲ್ಲಿ ಮಾಡುವಂತಹ ಬನ್ನಿ ಮರದ ಪೂಜೆಯ ಬಗ್ಗೆ ಆಗಿರಬಹುದು, ಹಾಗೆ ಯಾವ ರೀತಿ ಒಂದು ನಿಯಮ ಇರುತ್ತೆ, ಎಷ್ಟೊತ್ತಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ಪೂಜಾ ವಿಧಾನ ಇರುತ್ತೆ, ಹಾಗೆ ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು ಅಂತ ತಿಳಿಸಿದ್ದಾಯಿತು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.